I don't wanna slow it down. I just wanna speed, speed it up.
ನಮಸ್ತೆ, welcome back to my YouTube channel. ನನ್ನ ಚಾನಲ್ನ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ನನಗೆ ಸಪೋರ್ಟ್ ಮಾಡಿ. ನಾನಿವತ್ತು Daily vlog ಥರ ವಿಡಿಯೋ ಮಾಡಿದ್ದೀನಿ. ಆ ವಿಡಿಯೋನ ಎಲ್ಲ ಸ್ಕಿಪ್ ಮಾಡದೆ ನೋಡಿ, ನನಗೆ ಸಪೋರ್ಟ್ ಮಾಡಿ. ನಾನಿಲ್ಲಿ ಇವಾಗ ನಲ್ಲಿಕಾಯಿನ ಜ್ಯೂಸ್ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. Morning juice. ನಾನಿಲ್ಲಿ ನೆಲ್ಲಿಕಾಯಿನೆಲ್ಲ ತೊಗೊಂಡು ನೀಟಾಗಿ ತೊಳೆದಿಟ್ಕೊಂಡಿದ್ದೆ. ತೊಳೆದಿಟ್ಕೊಂಡು ಈ ರೀತಿಯಾಗಿ ನೋಡಿ ಕಟ್ ಮಾಡಿಟ್ಕೊಂಡಿದ್ದೆ. ಕಟ್ ಮಾಡಿಟ್ಕೊಂಡು ಸಣ್ಣ ಸಣ್ಣ ಪೀಸಸ್ ಕಟ್ ಮಾಡ್ಕೊಂಡು ಬೀಜ ಎಲ್ಲ ತೆಗೆದಿಟ್ಟು ಇದನ್ನು ಜಾರ್ಗೆ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ನಾನು ಒಂದು ಸ್ಪೂನು ಜೀರಿಗೆ ಹಾಕ್ಕೋತಾ ಇದ್ದೀನಿ ಮತ್ತು ಒಂದು ಮುಕ್ಕಾಲು ಸ್ಪೂನಷ್ಟು ಅಜ್ವೈನನ್ನು ಕೂಡ ಹಾಕೋತಾ ಇದ್ದೀನಿ. ಹಾಕ್ಕೊಂಡಿಲ್ಲಿ ಇದನ್ನು ನೀರು ಹಾಕ್ಕೊಳ್ದೆ ಮಿಕ್ಸಿ ಮಾಡ್ಕೊಳ್ಳಿ. ನೋಡಿ, ಈ ರೀತಿಯಾಗಿ ತರಿ ತರಿಯಾಗಿ ಬರುತ್ತೆ. ಇಲ್ಲಾಂದರೆ ನೀರು ಹಾಕ್ಕೊಂಡ್ರೆ ತಕ್ಷಣವೇ ಚೆನ್ನಾಗಿ ರುಬ್ಬಲ್ಲ. ಹಾಗಾಗಿ ಒಂದು ಸಲ ಗ್ರೈಂಡ್ ಮಾಡ್ಕೊಂಡು ಆಮೇಲೆ ಮಾಡ್ಕೊಳ್ಳಿ. ಆಮೇಲೆ ನೋಡಿ, ಇವಾಗ ನೀರು ಹಾಕ್ಕೊಂಡು ಇನ್ನೊಂದು ಸಲ ನಾನು ಹಿಂಗೆ ರುಬ್ಬಿದಾಗ ಈ ಥರ ಬಂತು. ನೋಡಿ, ಇವಾಗ ಎಷ್ಟು ಬೇಕಷ್ಟನ್ನು ನೀರನ್ನ ನೀವು ಗ್ಲಾಸ್ಗೆ ಹಾಕ್ಕೊಂಡು ಒಂದು 4 ನಲ್ಲಿಗೆ ಇದರಿಂದ ನನಗೆ ಒಂದು 3 ಗ್ಲಾಸಷ್ಟು ಬಂತು. ಅದಕ್ಕೆ ಜೊತೆಗೆ ನಾನು ಸ್ವಲ್ಪ ಸಾಲ್ಟ್ ಕೂಡ ಹಾಕ್ಕೋತಾ ಇದ್ದೀನಿ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತೇಳಿ. ಇಲ್ಲಾಂದರೆ ಬೇಡ ಅಂದರೆ ಬೇಡ, ಅವರಿಷ್ಟ ಹಾಕ್ಕೊಳ್ಳೋದಿದ್ರೆ ಹಾಕ್ಕೋಬೋದು. ಈ ರೀತಿಯಾಗಿ ನಾನು ಒಂದು ಸ್ವಲ್ಪ ಬೆಚ್ಚಗಿರೋ ನೀರನ್ನೇ ಹಾಕ್ಕೋತಾ ಇದ್ದೀನಿ, ನಾನು ತಣ್ಣೀರು ಹಾಕ್ಕೊಂಡಿಲ್ಲ ಇಲ್ಲಿ. ನಾನು ಈ ರೀತಿಯಾಗಿ ಶೋಧಿಸ್ಕೊಂಡಿದ್ದೀನಿ ನೋಡಿ. ಈಗ ಎಲ್ಲ ನೀಟಾಗಿ ಸೋದಿಸಿದಾಯಿತು. ಇವಾಗ ನಾನು ಗ್ಲಾಸ್ಗೆ ಹಾಕೋತಾ ಇದ್ದೀನಿ. ಈಗ ಇದು ಹೆಲ್ದಿಗೂ ಒಳ್ಳೆಯದು ಮತ್ತು ವೆಯ್ಟ್ ಲಾಸ್ಗೆಲ್ಲ ಒಳ್ಳೆಯದು. ಆಮ್ಲ ನಲ್ಲಿಕಾಯಿ ಗೊತ್ತಲ್ಲ, ಬೆಟ್ಟದ ನಲ್ಲಿಕಾಯಿ ಅಂತಾರೆ. ನಲ್ಲಿಕಾಯಿ ಡ್ಯಾಂಡ್ರಫು, ಹೇರ್ ಫಾಲು ಮತ್ತು ಗ್ಯಾಸ್ಟ್ರಿಕ್ಗೆ ಎಲ್ಲ ತುಂಬಾ ಒಳ್ಳೆಯದು. ಇದನ್ನು ಯೂಸ್ ಮಾಡಿ. ಮತ್ತು ಡ್ರೈ ಪೌಡ್ರು ಮಾಡಿಕೊಂಡು ಕೂಡ ಇಟ್ಕೊಳ್ಳೋರು ಇಟ್ಕೋತಾರೆ. ಮತ್ತು ಇಮ್ಯುನಿಟಿ ಪವರೆಲ್ಲ ಇದೆ ಅಂತೇಳಿ ಈ ರೀತಿಯಾಗೂ ಕುಡಿಬೋದು. ಜ್ಯೂಸ್ ಮಾಡ್ಕೊಂಡು ಕುಡಿದ್ರೂ ಒಳ್ಳೆಯದು. ಈ ಥರನೂ ಮಾಡ್ಕೊಂಡು ಕುಡೀರಿ. ಇದಕ್ಕೆ ನಾನು ಒಂದು ಸ್ವಲ್ಪ ನಿಂಬೆಹಣ್ಣು ರಸನ ಕೂಡ ಹಿಂಡ್ಕೊತಾ ಇದ್ದೀನಿ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತೇಳಿ. ನಾನಿಲ್ಲಿ 4 ನಲ್ಲಿಕಾಯಿ ತೊಗೊಂಡಿದ್ದೆ, ಅದರಲ್ಲಿ 3 ಗ್ಲಾಸಷ್ಟು ಜ್ಯೂಸ್ ಬಂದಿದೆ. ನೀವು ಹೀಗೆ ಮಾಡ್ಕೊಂಡು ಕುಡೀರಿ, ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಹೇಗಿದೆ ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಾನಿಲ್ಲಿ ಜ್ಯೂಸ್ ಕುಡ್ಕೊಂಡು ನಾಗರ ಪಂಚಮಿ ಇತ್ತು ಅವತ್ತು ಅಂತೇಳಿ ಪೂಜೆ ಮಾಡ್ಕೊಂಡು ಬರೋಣ ಅಂತೇಳಿ ನಾನು ನನ್ನ ಮಗಳು ಹೋದ್ವಿ. ನಮ್ಮ ಮನೆ ಪಕ್ಕದಲ್ಲಿ ಇರುವಂತಹ ಪಕ್ಕದ ಒಂದು ಹೊಲದಲ್ಲಿ ದೇವರು ಮೂಡಿರುವಂತಹ ವಿಗ್ರಹ ಇತ್ತು. ಅಲ್ಲಿ ನಾಗಪ್ಪನ ವಿಗ್ರಹ ಕೂಡ ಇತ್ತು. ಹಾಗಾಗಿ ಅಲ್ಲೇ ಪೂಜೆ ಮಾಡ್ಕೊಂಡು ಬರೋಣ ಅಂತೇಳಿ ನಾನು ನನ್ನ ಮಗಳು ಇಬ್ಬರು ಹೋಗಿದ್ವಿ. ಮತ್ತು ಇಲ್ಲಿ ಎಲ್ಲ ಹೂವೆಲ್ಲ ತೊಗೊಂಡೋಗಿದ್ವಿ. ಹೂವೆಲ್ಲ ಮಡಿಸಿ ಮತ್ತು ವಸ್ತ್ರಮಳ ಎಲ್ಲ ತೊಗೊಂಡೋಗಿದ್ವಿ, ಅದೆಲ್ಲ ಹಾಕಿ ಪೂಜೆ ಮಾಡಿಕೊಂಡು ಬಂದ್ವಿ. ಮತ್ತು ಪಕ್ಕದಲ್ಲೇ ದೇವಿನೂ ಕೂಡ ಒಂದು ವಿಗ್ರಹ ಇದೆ, ಅದನ್ನು ಕೂಡ ಪೂಜೆ ಮಾಡಿಕೊಂಡು, ಮತ್ತು ಅದು ಒಂದು ಬೇವಿನ ಮರದ ಕೆಳಗಡೆ ಮೂಡಿರುವಂಥದ್ದು ಅಂತ ಹೇಳ್ತಾರೆ. ನಾವು ಬರೋಷ್ಟೊತ್ತಿಗೆ ಬೇರೆ ಯಾರೋ ಬಂದು ಪೂಜೆ ಮಾಡ್ಕೊಂಡು ಹೋಗಿದ್ರು. ಇಲ್ಲಿ ಸ್ವಲ್ಪ ಜನ ಗೊತ್ತಿರೋರೆಲ್ಲ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾರೆ. ನಾವಿಲ್ಲಿ ನಾನು ನನ್ನ ಮಗಳು ಹಾಲು ತೊಗೊಂಡು ಬಂದಿದ್ವಿ. ಹಾಲನ್ನು ಕೂಡ ನಾಗಪ್ಪಂಗೆ ಎರೆದು ಪೂಜೆ ಮಾಡಿಕೊಂಡು ಹೋದ್ವಿ. ನೈವೇದ್ಯಕ್ಕೆ ಅಂತೇಳಿ ನಾನು ಕೊಬ್ಬರಿ ಸಕ್ಕರೆನೂ ಕೂಡ ತಂದಿದ್ದೆ. ಅದನ್ನೆಲ್ಲ ಪ್ರಸಾದಕ್ಕಿಟ್ಟು ಪೂಜೆ ಎಲ್ಲ ಮುಗಿಸ್ಕೊಂಡು ಹೋದ್ವಿ. ಅಲ್ಲಿ ಹೋಗ್ತಾಯಿದ್ಲು ನನ್ನ ಮಗಳು, ಹಾಗೆ ನಾನು ಸುಮ್ಮನೆ ವೀಡಿಯೋ ಮಾಡಿದೆ. ಅವಳಿಗೆ ಗೊತ್ತೇ ಇಲ್ಲ ನಾನು ವೀಡಿಯೋ ಮಾಡಿರೋದು. ಹಿಂದೆಯಿಂದ ವೀಡಿಯೋ ಮಾಡಿದೆ ಸ್ವಲ್ಪ. ಹಾಗೆ ಅಲ್ಲಿಂದ ಬರ್ತಾ ಇದ್ದಾಗ ಜೋಳದ ಕಡ್ಡಿದು ಗಿಡ ಇತ್ತು. ಹಾಗಾಗಿ ಅದನ್ನು ಸ್ವಲ್ಪ ಹಾಗೆ ವೀಡಿಯೋ ಮಾಡಿದೆ. ಅದು ಒಣಗಿರೋದ್ರಿಂದ ಏನೋ ಒಂಥರ ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂತೇಳಿ. ವೀಡಿಯೋದಲ್ಲಿ ಅಷ್ಟು ಚೆನ್ನಾಗಿ ಕಾಣಿಸ್ತಿಲ್ಲ, ಲೈವಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಅದರಲ್ಲಿ ಇರೋ ಮೊತೆ ಎಲ್ಲ ಕಿತ್ಕೊಂಡು ಬರೀ ಕಡ್ಡಿ ಅಷ್ಟೇ ಇತ್ತು. ಅದನ್ನು ವೀಡಿಯೋ ಮಾಡಿ ಮನೆಗೆ ಬಂದ್ವಿ. ಮನೆಗೆ ಬಂದು ನಾವಿಲ್ಲಿ ತಿಂಡಿಗೆ ಇಡ್ಲಿ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ಕೊತಾ ಇದ್ವಿ. ನೋಡಿ, ಇಲ್ಲಿ ಹಿಂದೆ ಯೂಸ್ ಮಾಡ್ತಿರುವಂತಹ ಇಡ್ಲಿ ಪ್ಲೇಟ್ಗಳಿತ್ತು. ನಮ್ಮ ಮನೇಲಿ ಇದರಲ್ಲೇ ಚೆನ್ನಾಗಿರುತ್ತೆ ಅಂತೇಳಿ ಈ ಥರ ಇಡ್ಲಿ ಪ್ಲೇಟೇ ಯೂಸ್ ಮಾಡೋದು, ಸ್ಟೀಲ್ದೆಲ್ಲ ಯೂಸ್ ಮಾಡಲ್ಲ. ಈ ಪ್ಲೇಟ್ಗಳಿಗೆ ಎಣ್ಣೆ ಎಲ್ಲ ಸ್ವಲ್ಪ ಸವರ್ಕೊಂಡು ಹಿಟ್ಟನ್ನು ಪ್ಲೇಟಿಗೆ ಬಿಡೋಣ ಅಂತ ಅಂದ್ಕೊಂಡೆ. ನೋಡಿ, ಹಿಟ್ಟೆಲ್ಲ ಎಷ್ಟು ತುಂಬ ಚೆನ್ನಾಗಿ ಬಂದಿದೆ. ಈ ಹಿಟ್ಟಿಗೆ ನಮ್ಮ ಮಮ್ಮಿ ಒಂದು ಪಾವು ಅಕ್ಕಿಗೆ ಅರ್ಧ ಪಾವಷ್ಟು ಉದ್ದಿನ ಕಾಳನ್ನ ಹಾಕಿ ನೆನೆ ಹಾಕಿಟ್ಟಿದ್ರು. ಅದು ಉದ್ದಿನ ಕಾಳು ಹೋಮ್ ಮೇಡ್ದೆ ಬೆಳೆದಿರುವಂಥದ್ದು ಯಾರೋ ಕೊಟ್ಟಿದ್ರು ಅಂತೇಳಿ ಆ ಉದ್ದಿನ ಕಾಳನ್ನೇ ನೆನೆ ಹಾಕಿದ್ರು. ಅದು ತುಂಬಾ ಚೆನ್ನಾಗಿರುತ್ತೆ, ಇಡ್ಲಿ ತುಂಬ ಸಾಫ್ಟಾಗೂ ಬರುತ್ತೆ. ಹಿಟ್ಟನ್ನ ತುಂಬ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಪ್ಲೇಟ್ಗೆ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನಂತರ ಇಡ್ಲಿ ಪಾತ್ರೆಗೆ ಸ್ವಲ್ಪ ನೀರನ್ನ ಕಾಯಕ್ಕಿಟ್ಟು ಈ ಪ್ಲೇಟ್ಗಳೆಲ್ಲ ಜೋಡಿಸಿ ಬೇಯಕ್ಕಿಟ್ಟಿದ್ದೀವಿ. ನೋಡಿ, ಈ ಥರ ಪಾತ್ರೆ ತುಂಬ ಚೆನ್ನಾಗಿರುತ್ತೆ ಇಡ್ಲಿ ಮಾಡಿದ್ರೆ. ನೋಡಿ, ಇವಾಗ ಆಲ್ರೆಡಿ ಬೆಂದಿದೆ, ಸಾಫ್ಟಾಗಿ ತುಂಬಾ ಚೆನ್ನಾಗಿ ಬಂತು. ಸ್ವಲ್ಪ ನೀವು ಬೆಂದಿದೆ ಅಂತ ನೋಡಬೇಕಾದ್ರೆ ಕೈಗೆ ನೀರನ್ನ ಹೆಚ್ಕೊಂಡು ಮುಟ್ಟಿ ನೋಡಿ, ಅವಾಗ ತುಂಬಾ ಚೆನ್ನಾಗಿ ಗೊತ್ತಾಗುತ್ತೆ. ಸಾಫ್ಟ್ ಅಂಟ್ಕೊಳ್ಳೋದೆಲ್ಲ ಕೈಗೆ, ಅವಾಗ ತುಂಬ ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ಇವಾಗ ಇಡ್ಲಿ ಪಾತ್ರೆಯಿಂದ ಪ್ಲೇಟ್ನು ಕೂಡ ಓಪನ್ ಮಾಡಿ ಇಡ್ಲಿನೂ ಕೂಡ ಒಂದು ಸ್ಪೂನ್ಗೆ ಅದಕ್ಕೆ ನೀರು ಹೆಚ್ಕೊಂಡು ತೆಗೆದ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ನೀವು ಈ ರೀತಿ ಮಾಡಿ. ಮತ್ತು ಬಿಸಿದು ಬೇಗ ತೆಗಿಬೇಕು ಅಂದರೆ ಪ್ಲೇಟ್ ಹಿಂದ್ಗಡೆ ಒಂದು ಸ್ವಲ್ಪ ನೀರನ್ನ ಹಾಕ್ಬಿಟ್ಟು ಇಡ್ಲಿ ಎತ್ಕೊಳ್ಳಿ, ತುಂಬಾ ಚೆನ್ನಾಗೂ ಬರುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಬಂದಿದೆ. ಆಮೇಲೆ ಇನ್ನೊಂದು ಸೊಸೈಟಿ ಅಕ್ಕಿ ಯೂಸ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಇಡ್ಲಿ. ನೀವು ಬೇಕಿದ್ದರೆ ಮಾಡಿ ನೋಡಿ. ನೋಡಿ, ಈಗ ಇಡ್ಲಿ ಇದೆಲ್ಲ ರೆಡಿ ಆಯಿತು. ನಾವು ಇದ್ರ ಜೊತೆಗೆ ಪಡಲೆಕಾಯ್ದು ಗೊಜ್ಜು ಮಾಡಿದ್ವಿ. ನಾನು ಪಡಲೆಕಾಯಿ ಗೊಜ್ಜು ಮೊದಲೇ ವೀಡಿಯೋ ಹಾಕಿದ್ದೆ ಅಂತೇಳಿ ಮತ್ತೆ ಮಾಡೋಕ್ಕೆ ಹೋಗಲಿಲ್ಲ. ಇಡ್ಲಿಗೂ ಇದಕ್ಕೂ ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೊಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ನಾನು ಟೇಸ್ಟ್ ಮಾಡ್ತಾಯಿದ್ದೀನಿ. ತುಂಬಾ ಇಷ್ಟ ಈ ಕಾಂಬಿನೇಷನ್ ಇಡ್ಲಿ ಮತ್ತು ಗೊಜ್ಜು ನಮ್ಮ ಮನೇಲಿ ಎಲ್ಲರಿಗೂ. ಹಾಗಾಗಿ ಈ ಥರ ಮಾಡ್ಕೊಂಡಿದ್ವಿ. ನೀವು ಒಮ್ಮೆ ಈ ಇಡ್ಲಿ ಮತ್ತು ಈ ಗೊಜ್ಜನ್ನ ಮಾಡ್ಕೊಂಡು ತಿಂದು ನೋಡಿ ಹೇಗಿದೆ ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಹಾಗೆ ಎಲ್ಲ ತಿಂಡಿ ಎಲ್ಲ ಮುಗಿಸಿ ಮಧ್ಯಾಹ್ನ ಎಲ್ಲ ಊಟದ್ದು ವಿಡಿಯೋ ಮಾಡಿಲ್ಲ, ಅದೆಲ್ಲ ಮುಗಿಸಿ ಸಂಜೆ ನಾವು ತೋಟಕ್ಕೆ ಹಾಗೆ ಸುಮ್ಮನೆ ವಾಕ್ ಹೋಗೋಣ ಅಂತ ಹೋಗ್ತಾಯಿದ್ವಿ. ಅಲ್ಲಿ ನನ್ನ ಮಗಳು ನಾನು ಹೋಗಿ ಅಲ್ಲಿ ಅರಿಶಿನ ಕೂಡ ಹಾಕಿರೋ ತೋಟದೊಳಗೆ ಅದರೆಲ್ಲ ನೋಡ್ಕೊಂಡು ತುಂಬ ಚೆನ್ನಾಗಿ ಅನ್ನಿಸ್ತು. ಮತ್ತು ಸೀಬೆಕಾಯಿ ಗಿಡನೂ ಇತ್ತು ಅಂತೇಳಿ ಒಂದು ಸ್ವಲ್ಪ ಸೀಬೆಕಾಯಿನೂ ಕೂಡ ಕಿತ್ಕೊಳ್ಳೋಣ ಅಂತೇಳಿ ಕಿತ್ಕೊಂಡ್ಲು. ತುಂಬ ಕಾಯಿಗಳು ಬಿಟ್ಟಿದ್ವು, ಆದರೆ ಹಣ್ಣಾಗಿರಲಿಲ್ಲ ಇನ್ನು. ಸ್ವಲ್ಪ ತುಂಬ ಗಟ್ಟಿ ಕಾಯಿ ಥರ ಇತ್ತು. ಸ್ವಲ್ಪ ಇಷ್ಟು ಸಿಕ್ತು ನಮಗೆ, ಇಷ್ಟನ್ನು ಕಿತ್ಕೊಂಡ್ವಿ. ಕಿತ್ಕೊಂಡು ಬರಬೇಕಾದ್ರೆ ಅಲ್ಲಿ ಒಂದು ಹುತ್ತನೂ ಕೂಡ ಇತ್ತು ದೊಡ್ಡದಾಗಿರುವಂಥದ್ದು. ಅದಕ್ಕೆಲ್ಲ ಫುಲ್ ಗಿಡ ಎಲ್ಲ ಬೆಳ್ಕೊಂಡ್ಬಿಟ್ಟು ಇತ್ತು, ಹಬ್ಬೆಲ್ಲ ಬೆಳೆದಿತ್ತು. ಸುಮ್ಮನೆ ಹಾಗೆ ವಿಡಿಯೋ ಮಾಡೋಣ ಅಂತೇಳಿ ವಿಡಿಯೋ ಮಾಡಿದೆ. ಅದಾದ ನಂತರ ಇಲ್ಲಿ ಅರಿಶಿನ ನೋಡಿ ಎಷ್ಟು ಚೆನ್ನಾಗಿ ಬೆಳೆದಿತ್ತು. ಇದನ್ನು ಸ್ವಲ್ಪ ಹಾಗೆ ವಿಡಿಯೋ ಮಾಡಿ ಮನೆ ಹತ್ರ ಬಂದ್ವಿ. ಮನೆ ಹತ್ರ ಬಂದಾಗ ಇಲ್ಲಿ ನಾಯಿ ಹತ್ರ ಸ್ವಲ್ಪ ಹೋಗಿ ಇವಳು ಆಟ ಆಡ್ತಾಯಿದ್ಲು. ಅದನ್ನು ಹಾಗೆ ವಿಡಿಯೋ ಮಾಡಿಕೊಂಡೆ. ನಾಯಿಗಳು ಇನ್ನೂ ಬಿಟ್ಟಿರಲಿಲ್ಲ. ಸಂಜೆ ಒಂದು ರೌಂಡ್ ಸಂಜೆನೂ ಹೊರಗಡೆ ಬಿಡ್ತಾರೆ. ಹಾಗಾಗಿ ಹೋದ ತಕ್ಷಣ ಏನೋ ಬಿಡೋಕ್ಕೆ ಬಂದರು ಅಂತೇಳಿ ಇದು ಮಾಡ್ತಾಯಿದ್ವು. ಅದನ್ನು ಸ್ವಲ್ಪ ಹಾಗೆ ವೀಡಿಯೋ ಮಾಡಿಕೊಂಡೆ. ನೋಡೋಕ್ಕೆ ಒಂಥರ ಅನಿಸ್ತಾಯಿತ್ತು. ಆಗ ಓಪನ್ ಮಾಡಿಬಿಡು ಅಂತೇಳಿ ಓಪನ್ ಮಾಡೋಕ್ಕೆ ಅಂದ್ಬಿಟ್ಲು. ಒಂದು ನಾಯಿ ಬಂತು, ಅದು ಇನ್ನೊಂದು ನಾಯಿ ಬರಲಿ ಅಂತೇಳಿ ಮತ್ತೆ ಬಂದು ಮತ್ತೆ ವಾಪಸ್ ಹೋಯಿತು. ಆದರೆ ಇನ್ನೊಂದು ನಾಯಿ, ಈ ನಾಯಿ ಇದೆಯಲ್ಲ, ತುಂಬ ಇದು ತುಂಟಾಟ ಆಡುತ್ತೆ. ಹಾಗಾಗಿ ಅದನ್ನು ಸಪ್ರೇಟೇ ಹಾಕಿ ಅದನ್ನು ಚೈನಲ್ಲಿ ಬೇರೆ ಕಟ್ಟಾಕ್ತಾರೆ. ಹಾಗಾಗಿ ಓಪನ್ ಮಾಡಿದ ತಕ್ಷಣ ನೋಡಿ ಇಲ್ಲಿ ಅದು ಒನ್ ಟು ಎಲ್ಲ ಮುಗಿಸ್ಕೊಂಡ್ವು. ಬಿಟ್ಟ ತಕ್ಷಣ ಓಡೋಗಿ ಅದೆಲ್ಲ ಮುಗಿಸ್ಕೊಂಡು ಆಮೇಲೆ ಫುಲ್ ಖುಷಿಯಿಂದ ಎಲ್ಲ ಯಾವ ಥರ ಆಟ ಆಡ್ತಾಯಿದೆ ನೋಡ್ತಾ ಇದ್ದೀರಲ್ವ, ಈ ಥರ ಎಲ್ಲ ಖುಷಿಯಾಗಿ ತುಂಬ ಚೆನ್ನಾಗಿ ಆಟ ಆಡ್ತಾಯಿದ್ವು. ಅದನ್ನು ಸ್ವಲ್ಪ ಹಾಗೆ ವೀಡಿಯೋ ಮಾಡಿದೆ. ಅದಾದಮೇಲೆ ನಾನಿಲ್ಲಿ ಸೀಬೆಕಾಯಿ ಕಿತ್ಕೊಂಡು ಬಂದಿದ್ನಲ್ಲ, ಅದನ್ನು ಕೂಡ ಒಂದು ಕಟ್ ಮಾಡ್ಕೊಂಡು ತಿನ್ನೋಣ ಅಂತೇಳಿ ಕಟ್ ಮಾಡಿಕೊಂಡೆ. ಅದರದ್ದು ಮೇಲ್ಗಡೆ ಎಲ್ಲ ಕಪ್ಪಿರೋದೆಲ್ಲ ಅದು ಏನು ತೆಗೆದ್ರೆ ಹೋಗ್ತಿತ್ತು, ಅದೆಲ್ಲ ತೆಗೆದ್ಬಿಟ್ಟು ನೀಟಾಗಿ ಈ ಥರ ಕಟ್ ಮಾಡಿಕೊಂಡೆ. ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ಅಚ್ಚ ಖಾರದ ಪುಡಿ ಹಾಕ್ಕೊಂಡೆ. ತುಂಬಾ ಚೆನ್ನಾಗಿತ್ತು. ತಿಂದು ನಾವು ಟೇಸ್ಟ್ ಮಾಡಿದ್ವಿ, ತುಂಬಾ ಚೆನ್ನಾಗಿತ್ತು ಸೀಬೆಕಾಯಿನೂ. ಸೀಬೆಕಾಯಿ ಅಷ್ಟೇ ಆರೋಗ್ಯಕ್ಕೂ ಕೂಡ ಒಳ್ಳೆಯದು, ಸೇಬಿಗಿಂತಲೂ ತುಂಬ ಒಳ್ಳೆಯದು ಅಂತ ಹೇಳ್ಬೋದು. ಕೆಲವೊಬ್ಬರು ಸೀಬೆಕಾಯಿದು ಸಿಪ್ಪೆನ ತೆಗೆದ್ಬಿಟ್ಟು ತಿಂತಾರೆ, ಆದರೆ ಸೀಬೆಕಾಯಿ ಸಿಪ್ಪೆಯಲ್ಲಿ ತುಂಬಾ ಪ್ರೋಟೀನ್ ಎಲ್ಲ ಇರೋದು. ಹಾಗಾಗಿ ಸೀಬೆಕಾಯಿ ಸಿಪ್ಪೆನ ಸೇರಿಸಿ ತಿನ್ನಿ. ಈ ವಿಡಿಯೋ ಹೇಗಿತ್ತು ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನಗೆ ಸಪೋರ್ಟ್ ಮಾಡಿ. Thank you.